ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇತ್ತೀಚೆಗೆ ರಾಜ್ಯದಲ್ಲಿ ಅಪ್ರಾಪ್ತ ಬಾಲಕಿಯರು, ಅದು ಶಾಲಾ ಬಾಲಕಿಯರಲ್ಲಿ ಪ್ರೆಗ್ನೆನ್ಸಿ, ಗರ್ಭಿಣಿಯರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂಥದ್ದು. ಇತ್ತೀಚೆಗೆ ಶಿವಮೊಗ್ಗದಲ್ಲೂ ಕೂಡ ಈ ರೀತಿ ಡೆಲಿವರಿ ಆಗಿ ಸ್ಕೂಲಲ್ಲೇ ಕೂಡ ಡೆಲಿವರಿ ಆಗಿರುವಂಥದ್ದು ಬಾತ್ರೂಮಲ್ಲಿ. ಇದು ಸಾಕಷ್ಟು ಆತಂಕಕಾರಿ, ಕಳವಳಕಾರಿ. ಮಗ್ ಮಕ್ಕಳು ಅಂದರೆ ಹೆಣ್ಣು ಮಕ್ಕಳು ಕೂಡ ಹುಷಾರಾಗಿರಬೇಕು ಮತ್ತು ಜೊತೆಯಲ್ಲಿ ಕೂಡ ಇದರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಆಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತಾಡೋಕ್ಕೆ ಚಲನಚಿತ್ರ ನಟರು ಹಿರಿಯರಾದಂಥ sadhu kokila ನಮ್ಮ ಜೊತೆ ಇದ್ದಾರೆ. ಸರ್, ಇತ್ತೀಚೆಗೆ ಈ ಥರ ಪ್ರಕರಣ ಜಾಸ್ತಿ ಆಗ್ತಾ ಇರುವಂಥದ್ದು.
ಮಕ್ಕಳು ಮಕ್ಕಳು ಆ ಏಜ್ ಹದಿನೈದು, ಹದಿನಾರು, ಹದಿನಾಲ್ಕು ವಯಸ್ಸಿಗೆಲ್ಲ ಮಕ್ಕಳಿಗೆ ಏನು ಗೊತ್ತಿರೋದಿಲ್ಲ.
ಹೌದು.
ಅವು ಎಲ್ಲದಕ್ಕೂ ಅಟ್ರಾಕ್ಟ್ ಆಗ್ತವೆ, ಯಾಕೆಂದರೆ ಪ್ರಕೃತಿ ಅದಕ್ಕೆ.
ಹ್ಞೂ
ಆದರೆ ಮಕ್ಕಳು ಭಾಳ ಹುಷಾರಾಗಿರ್ಬೇಕು, ಅದರಲ್ಲೂ ಹೆಣ್ಮಕ್ಳು. ಯಾಕೆಂದರೆ ಅವರು ಮುಗ್ಧರು ಹೆಣ್ಮಕ್ಳು, ಪಾಪ ಅವ್ರಿಗೇನು ಗೊತ್ತಿರಲ್ಲ. ಅದರಿಂದ ಮನೆಯವರು, ಜೊತೆಗಿರೋರು, ಅಣ್ಣ ತಮ್ಮಂದಿರು, ಸ್ನೇಹಿತರು, ಸ್ವಂತದವರು ಈ ಹೆಣ್ಮಕ್ಳನ್ನ ಆದಷ್ಟು ಹುಷಾರಾಗಿ ಅವ್ರನ್ನ ಯಾವ ಥರ ನಡೆಸ್ಬೇಕು, ಯಾವ ಥರ ಸ್ಕೂಲ್ ಕಳಿಸ್ಬೇಕು, ಯಾವ ಥರ ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನ ನಾವು ಮನೆಯವರು ನಾವು ಕಾಳಜಿ ತೊಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎಲ್ಲ ಹೆಣ್ಣು ಮಕ್ಕಳು ಅಂದರೆ ಅಪ್ರ ಅಪ್ರಾಪ್ತ ಬಾಲಕಿಯರ ಈ ಒಂದು ಅನಾಹುತಕ್ಕೆ ನಾವು ಯಾರೂ ಕಾರಣ ಆಗ್ಬಾರ್ದು. ಆದಷ್ಟು ಎಚ್ಚೆತ್ತುಕೊಂಡು ಅವ್ರನ್ನ ನಾವು ಸಂರಕ್ಷಣೆ
ಸರ್, ಈ ಬಗ್ಗೆ ಸ್ಕೂಲಲ್ಲಿ, ಶಾಲೆಗಳಲ್ಲಿ, ಮನೆಗಳಲ್ಲೂ ಕೂಡ ಅರಿವು ಮೂಡಿಸುವಂಥ ಕೆಲಸ ಆಗಬೇಕು. ಪಾಪ ಹೆಣ್ಣು ಮಕ್ಕಳು ನಮ್ಮ ಮನೆ ಮಗಳೇ ಮಗಳೇ ಅಂತ ನಾವು ಅಂತ ಆ ರೀತಿ.
ಶಾಲೆಗಳೇ ಆಗಬೇಕು ಅಲ್ಲ, ಖಂಡಿತವಾಗಿ.
ಹ್ಞೂ
ಹದಿನೈದರಿಂದ ಒಂದು tenth S S L C ಮಕ್ಕಳಿರ್ತಾರೆ.
ಹ್ಞೂ
ಶಾಲೆಗಳಲ್ಲಿ ಮುಖ್ಯವಾಗಿ ಇದನ್ನೇ ಒಂದು ಮುಖ್ಯ ಸಬ್ಜೆಕ್ಟ್ ಥರ ಒಂದು ಮಾಡಿ ಹೆಣ್ಮಕ್ಳಿಗೆ ಅವ್ರಿಗೆ ತಿಳಿ ಹೇಳುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೋಬೇಕು. ನಾವು ಕೂಡ ಚಿತ್ರರಂಗದಲ್ಲಿದ್ದು ನಾವು ಕೂಡ ಆ ಥರದ್ದೊಂದು ವೀಡಿಯೋ ಗೀಡಿಯೋ ಮಾಡಿ ಹೆಣ್ಮಕ್ಳಿಗೆ ಸ್ವಲ್ಪ ಜಾಗೃತರಾಗಿರಿ, ಚಿಕ್ಕ ಮಕ್ಕಳು, ಅಪ್ರಾಪ್ತರು, ನೀವು ವಯಸ್ಸು ಚಿಕ್ಕವರು ಅಂಥೇಳಿ ಹೇಳುವಂಥ ಕೆಲಸ ನಾವು ಮಾಡ್ತೀವಿ.
ಹ್ಞೂ ಈ ಥರ ಕಾರ್ಯ ಮಾಡೋಂಥವ್ರು ಯಾರೂ ಕೂಡ ಕ್ಷಮಿಸೋಕ್ಕೆ ಆಗಲ್ಲ ಅಂತ ಅಪರಾಧ, ಈ ಥರ ಶಿಕ್ಷೆನೂ ಕೂಡ ಆಗಬೇಕಲ್ಲ ಸರ್?
ಇಲ್ಲ, ಇದು ಇದು ಅಕ್ಷಮ್ಯ ಅಂತಾರಲ್ಲ, ಆ ಥರ ಆ ಥರ ಒಂದು ಅಪರಾಧ ಯಾರು ಗಂಡ್ಮಕ್ಳು ಕೂಡ ಅದಕ್ಕೆ ಅಂತ ಒಂದು ವಯಸ್ಸು ಒಂದು ಇದಿದೆ, ಮನೆ ಮಠ ಮದುವೆ ಎಲ್ಲವೂ ಇದೆ.
ಅಕ್ಷ ಹೌದು
ಅದಕ್ಕೊಂದು ತ ಒಂದು ಇದಿದೆ, ಶಿಸ್ತಿದೆ ಅಲ್ವಾ, ಅದಕ್ಕೊಂದು ರೂಟ್ ಇದೆ, ಆಗ ಹಾಗೇ ಆಗುತ್ತೆ.
ಹೌದು ಹೌದು
ದಯವಿಟ್ಟು ಯಾರೂ ಆ ಥರ ಹೆಣ್ಮಕ್ಳನ್ನ ಆ ಥರ ನೋಡೋದಾಗಲಿ, ಗಂಡ್ಮಕ್ಳಿಗೆ ಮೈ ಮೇಜರಾಗಿ ಹೇಳ್ತಾ ಇದ್ದೀನಿ, ಆ ಥರ ಮಾಡೋದಾದ್ರೆ ಮಾಡಬೇಡಿ.
ಹ್ಞೂ ಹೌದು
ಎಲ್ರೂ ನಮ್ಮ ಅಕ್ಕ ತಂಗಿ ಥರ ಕಾಣುವಂಥ ಒಂದು ಮನೋಭಾವನೆ ಬೆಳೆಸ್ಕೊಳ್ಳಿ.
ಹೌದು.
ನಮಸ್ಕಾರ.
ಚಲನಚಿತ್ರದಿಂದ ಅರಿವು ಮೂಡಿಸೋ ಕೆಲಸ ಏನೋ ಮಾಡ್ತೀರಾ ಸರ್ ನಿಮ್ಮ ಕಲಾವಿದ?
ಖಂಡಿತ ಮಾ ಖಂಡಿತ ನೀವು ಹೇಳಿದ್ಮೇಲೆ ಈಗ ಖಂಡಿತವಾಗಿ ಒಂದಷ್ಟು ವೀಡಿಯೋಸ್ನ ಮಾಡಿ ನಾವು ಹಾಕೋ ಕೆಲಸ ಮಾಡ್ತೀವಿ.
ಇದು sadhu kokila ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಈ ಥರ ಅಪ್ರಾಪ್ತ ಬಾಲಕಿಯರ ದೌರ್ಜನ್ಯ ಏನಾಗ್ತಾ ಇದೆ, ಇದು ನಿಲ್ಲಬೇಕು ಮತ್ತು ಜೊತೆಗೆ ಈ ಸಂಬಂಧಪಟ್ಟಂತೆ ಚಲನಚಿತ್ರರಂಗದಿಂದಲೂ ಕೂಡ ನಾವು ಒಂದು ಅರಿವು ಮೂಡಿಸುವಂತಹ ವಿಡಿಯೋಗಳನ್ನು, ಅಂದರೆ ಅರಿವು ಮೂಡಿಸುವಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.